ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಯ್ ಹೋಪ್ಸ್ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ತುಂಬ ದಿನಗಳ ನಂತರ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಗೊತ್ತಿರುತ್ತೆ ಅನ್ಕೋತೀನಿ, ಒಂದು ಸ್ವಲ್ಪ ಕಾಲು ಏಟಾಗಿತ್ತು, ಒಂದು 2 ಮಂತ್ ನಾನು ರೆಸ್ಟ್ ತಗೊಂಡೆ ಅಂತ ಹೇಳ್ತೀನಿ. ಇವಾಗ ಅದೆಲ್ಲ ಸ್ವಲ್ಪ ಕ್ಯೂರ್ ಆದಮೇಲೆ ಈಗ ಸ್ವಲ್ಪ ಹೊರಗಡೆ ಹೋಗಿದ್ವಿ. ನಾನು ಅಲ್ಲಿಂದಲೇ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇದು ನಾವು ಮಾಡ್ಕೊಂಡಿರೋಂಥ ರೂಮು. ಅಲ್ಲಿ ನನ್ನ ಮಗಳನ್ನ ರೆಡಿ ಮಾಡ್ತಾಯಿದ್ದೆ, ಸ್ನಾನ ಎಲ್ಲ ಮಾಡಿ. ಎಲ್ಲಿಗೆ ಏನು ಅಂತ ಅಂದ್ಬಿಟ್ಟು ಲಾಗ್ನ ನೋಡ್ತಾ ಹೋಗಿ. ಲಾಗು ತುಂಬ ಚೆನ್ನಾಗಿದೆ. ನಾವು ಯಾವ ಪ್ಲೇಸಿಗೆ ಹೋಗಿ ಅಂತ ನಾನು ತೋರಿಸ್ತೀನಿ. ನಾನು ಆ ಪ್ಲೇಸ್ಗೆ ನೀವೆಲ್ಲ ಹೋಗಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ ತಿಳಿಸಿ. ನಾನು ತುಂಬ ಅಂದರೆ ವರ್ಷಗಳ ನಂತರ ನಾನು ಈ ಪ್ಲೇಸಿಗೆ ಹೋಗಿದ್ದು. ನಾನು ನನ್ನ ಮಗ ಈ ಥರ 3 ವರ್ಷ ಇದ್ದಾಗೆಲ್ಲ ಹೋಗಿದ್ದೆ ಅನ್ಕೋತೀನಿ, ಬಟ್ ಇವಾಗ ಮತ್ತೆ ಹೋಗಿದ್ದೀನಿ. ಇದು ನಾವು ಮಾಡ್ಕೊಂಡಿಂಥ ರೂಮು. ನಾವು ಅಮ್ಮ ಮಗಳಿಬ್ಬರು ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀವಿ. ಮತ್ತು ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನಾವು ರೆಡಿ ಆಗ್ತಾಯಿದ್ದೀನಿ. ನನ್ನ ಮಗಳಿಗೆ ಇವಾಗ ಬಟ್ಟೆ ಎಲ್ಲ ಹಾಕಾಯಿತು. ಇನ್ನು ಮಾಮೂಲಿ ಮೇಕಪ್ ಎಲ್ಲ ಮಾಡಬೇಕಿತ್ತು. ಈಗ ಲಾಗ್ನ ಕಂಟಿನ್ಯೂ ಮಾಡ್ತಾ ನೋಡ್ತಾ ಹೋಗಿ, ಓಕೆನಾ?
ನಮ್ಮ
ನಮ್ಮ ಹೋಯ್ತಾ ಅಲ್ಲಿ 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 ನೋಡಿ.
ನಮ್ಮ
ಓಡ್ಕೊತು.
ಹೋಗ್ ನೋಡ್ತು ಹೋಗ್ ಅಣ್ಣ ಅಣ್ಣ ಅಣ್ಣ
ಹಂಗೆ ಮಾಡ್ಬಿಡ್ತೀನಿ ಅಣ್ಣ ನಿನ್ನ.
ಅಣ್ಣ ಅಣ್ಣ.
ಬಾ ಬೇಬಿ ಬೇಬಿ ಬೇಡ. ಕಚ್ಚೋಡ್ಲ ಬಾರ ಬಾ. ಕಚ್ಬಿಟ್ಲ. ಏಯ್ ನನ್ನ ನನ್ನ
ಹ್ಞೂ, ಇಟ್ಕೋತಾನೆ ಬಿಡು, ಬಿಡೋಣ. ಅಲ್ಲಿ ತಗೊಳ್ಳಿ.
ಅದು ನಂದೇ, ಮನೆಯಿಂದ ಎತ್ಕೊ ಬಂದಿದೆ.
ನಾಳೆ ಕೊಟ್ಟಿದ್ದು.
ಹಾ, ಎಸ್ ಎಸ್. ಹಾಯ್, ನಾನು ನನ್ನೇ ವಿಡಿಯೋ ಹಿಡಿತಿಲ್ಲಲ್ವಾ?
ಅಮ್ಮ
ಹ್ಞೂ.
ಅಮ್ಮ ಇಕ್ಕ
ಓ, ಏನಮ್ಮ?
ಚೋಪು ಮಮ್ಮಿ.
ಏನು ಚೋಪು ಮಮ್ಮಿ? ಯಾರನ್ನ? ಅವನ್ನ 11 ವರ್ಷದವನ್ನ ತೊಡೆ ಕೂರ್ಸೋದತ್ತದ.
ಯಾರು?
ಋತ್ವಿಕ್ ತಲೆ ಕೂರ್ಸ್ಕೋಬೇಕಂತೆ. ಇಲ್ಲೊಂದು ಪಾಪು ಆಲ್ರೆಡಿ ಐತಂತ ತೊಡೆ ಮೇಲೆ.
ಏನಮ್ಮ?
ಋತ್ವಿಕ್ನ ತೊಡೆ ಕೂರಿಸ್ಕೊಳ್ಳಿ ಅಂತಂದೆ. 11 ವರ್ಷದ ಮಗ ತಕೊ ಕೂರಿಸ್ಕೊಳ್ಳ ನೋಡವ. ನಿನ್ನೆ ಕೂರ್ಸ್ಕೊಂಡಿದ್ದೀನಿ ಆಲ್ರೆಡಿ, ಅಲ್ಲಿ ಅವನು ಕೂರಿಸ್ಕೋಬೇಕಂತ ಹೆಂಗೆ ಹೇಳ್ತಾರೆ?
ಇಲ್ಲಿ ಋತುನ ತೊಳೆ ಮೇಲೆ ಹೆಂಗ್ ಇಟ್ಕೋತಿ ಆಶ್ರಮನ್ ಕೆನೆನ?
ಹಂಗೆ.
ಅದೇ ಅಲ್ಲೇನ ಹೇಳಿದ್ದು, ಬಸವೇಶ್ವರ ಸರ್ಕಲ್ ಅಂದ್ರೆ ಅಲ್ಲೇ ಅಲ್ಲೇ ಹೇಳ್ಕೊ. ಲಕ್ಷ್ಮೀ ಟಾಕೀಸ್ ಹತ್ರ ಸ್ಟಾಪ್ ಕೊಡಕ್ಕಿಲ್ಲ.
ಯಾರದ್ರಲ್ಲಿ?
ಕೊಡಕ್ಕಿಲ್ಲ ಕತೆ, ಬಸವೇಶ್ವರ ಸರ್ಕಲ್ ಕೊಡು.
ಓಡಿ ಓಡಿ ಓಡಿ.
ಗೊತ್ತು ಅಡ್ರೆಸ್ಸು.
ಅಮ್ಮನ ಕೆನೆ ಇಟ್ಕೋ, ಯಾರಿಗೂ ಬಿಡ್ಬೇಡ, ಅಮ್ಮನ ಕೆನೆ ಇಟ್ಕೋ.
ಕೆಳಗಡೆ ಇಳ್ಕೊಳ್ಳಿ ಬಸವೇಶ್ವರ ಸರ್ಕಲ್.
ನನ್ನಮ್ಮ, ನನ್ನಮ್ಮ,
ನನ್ನಮ್ಮ,
ನನ್ನಮ್ಮ, ನನ್ನಮ್ಮ, ನನ್ನಮ್ಮ, ನನ್ನಮ್ಮ, ನನ್ನಮ್ಮ.
ಕಂಡ.
ನನ್ನಮ್ಮ, ನಮ್ಮ ಆಶು ನನ್ನಮ್ಮ.
ತಕೋ.
ಆಶಮ್ಮ, ಆಶಮ್ಮ ಕೊಡ್ತೀನಿ ನಿಮ್ಮಣ್ಣ ಯಾರು?
ಅವನು ಯಾರಣ್ಣ? ಅವನು ಯಾರಣ್ಣ? ಅವನು ದೊಡ್ಡಣ್ಣ, ದೊಡ್ಡಣ್ಣ, ದೊಡ್ಡಣ್ಣ. ಅದು ದೊಡ್ಡಣ್ಣ, ಅದು ಚಿಕ್ಕಣ್ಣ.
ಬೀಳ್ಸಿದ್ನವ? ಹೆಂಗವ ಬೀಳ್ಸಿದ್ದು? ನಾನು ಬೀಳ್ಸಿದ್ ನನ್ನ? ನಿಜ ಹೇಳು, ಹೆಂಗ್ ಬೀಳ್ಸಿದೆ ನಾನು? ಹೆಂಗೆ ತೋರ್ಸು, ತೋರ್ಸು, ಹೆಂಗೆ ಬೀಳಿಸ್ದೆ?
ನೋಡಿ, ಸಿಕ್ಕಾಕೊಡುವ ಜಾಸ್ತಿಯಾ? ಚೆನ್ನಾಗಿದ್ದೀಯಾ ಅಂತ ನನಗೆ ಕೇಳ್ತಾ ಇದೆ, ಚೆನ್ನಾಗಿದ್ದೀಯಾ ಅಂತ ನನಗೆ ಕೇಳ್ತಾ ಇದ್ದ ಮನೆ ಚೆನ್ನಾಗಿದ್ದೀಯಾ ಅಂತ.
ಅಕ್ಕ ಆಕ್ಸಿಡೆಂಟ್
ಆಕ್ಸಿಡೆಂಟ್ ಆಗೈತೆ. ಯಾಕೆ?
ಮೂಳೆ ಕಾಣಿಸ್ತಿದೆ, ಮಂಡಿ ಮೂಳೆ.
ಅವ್ರಿಗೆ.
ತಲೆ ಓಪನ್ ಆಗೋಗೈತೆ. ಗಾಡಿ ಯಾರು ಮುಟ್ಟಿಲ್ಲ.
ಎಲ್ಲಾದರೂ ಆಕ್ಸಿಡೆಂಟ್ಸ್ ಅಂತ ಅದನ್ನು ನೋಡ್ತಾ ಬೇಜಾರಾಗುತ್ತೆ. ಒಂಥರ ವಿಚಿತ್ರವಾದಂಥ ಆಕ್ಸಿಡೆಂಟ್ ಸಹ. ಆಕ್ಸಿಡೆಂಟ್ ಮತ್ತು ಆಕ್ಸಿಡೆಂಟ್ ತುಂಬ ಭಯ ಭಯ.
ಏನು
ಯಾರು? ಯಾರವದು? ಓ, ನೀನು ವಿಡಿಯೋ ಮಾಡ್ಕೋತಾ ಇರೋದಾ?
ಅದು ಮಾದಪ್ಪನ ಬೆಟ್ಟ, ಅದು ಮಾದಪ್ಪನ ಬೆಟ್ಟ ಕೆಳಗಡೆ ಇರೋದು.
ಹಳ್ಳದಲ್ಲಿ ಹೋಯ್ತಿದೀವಿ ಉಗೇ. ಏಳು ಮಲೆ ಏಳು ಮಲೆ.
ಕ್ರಾಸ್ ಆಯ್ತು.
ನೋಡಲ್ಲಿ ಹೆಂಗ್ ಹೇಳ್ತದೆ ಮೈಕ್ಳು, ಉಗೇ ಮಾದಪ್ಪ ಅಂತ ಹೇಳ್ತದೆ. ಈ ಸಣ್ಣ ಹುಡುಗರು ಕ್ರಾಸಲ್ಲಿ ಬರ್ಬೇಕು ಅಂತ ಹೇಳ್ತಾರೆ.
ಘಾಟ್ ಸೆಕ್ಷನ್.
ಉಗೇ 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 ಮಾದೇವನಿಗೆ ಉಗೇ ಬೇಕು ಉಗೇ. ಹಾಕಿದ ಕವರ್ ತೆಗಿಯೋದ್ನ ಮೇಲೆ.
ಅಲ್ಲಿ ಸಂಜೆ ಪೂಜೆಗೆ ಹೋಯ್ತ ಎಲ್ಲ ಹೋಯ್ತಾರಂಗಿದ್ದಾರೇನೋ ಅವರ ಮತ್ತೆ ಪೂಜೆಗೆ ಹೋಯ್ತಾರೇನೋ ಸಂಜೆ ಪೂಜೆಗೆ.
ಹಾ. ಹ್ಮ್.
ಅಲ್ಲಿ ರೆಡಿ ಆಗ್ತಾನೆ ಹೋಗ್ತಾರದು ಈಗ ಅವರು. ನಡೀರಿ.
ಈಚೆ ಸಿಗ್ತದ ನೋಡು.
ಹಾಂ, ಸಿಗ್ತಲ್ಲ ನೆಟ್ವರ್ಕು.
ನೆಟ್ವರ್ಕ್ ಈಚೆ ಸಿಗ್ತದ ನೋಡು.
ಹಾಯ್ ಮಾಡು ಬೇಬಿ.
ಹಾಯ್ ಮಾಡುವ.
ಹಾಯ್. ACP ಐತೆ ಇಲ್ಲಿ. ಮಣ್ಣು ಮಣ್ಣು ಐತೆ. ನಾವು ಮಾಮಿ ಬಂದಿದ್ದೀವಿ ಹೇಳು. ಅವನ ಹಂಗೆ ಹೊಟ್ಟೆ ಕಿಚ್ಚು. ಈ ನೋಡಿ
ಬಜ್ಜಿಗೆಲ್ಲ ಹೋಗ್ಬಾರ್ದು.
ದಾಟ ಹಂಗೇನೆ ಕುತ್ಕೊಬರೋಕಲ್ಲೇ. ನಾನೇ ಕೀ ಕೊಡ್ಲಿ.
ಬಜ್ಜೆಗೆಲ್ಲ ಹೋಗ್ಬಾರ್ದು.
ಓ, ಇಷ್ಟೊಂದು ಸುತ್ತ.
ಭಕ್ತ ಮಾತೆಯರಲ್ಲಿ ಪ್ರಾರ್ಥನೆ. ತಮ್ಮಡಿಗೇರಿ ರಸ್ತೆಯಲ್ಲಿ ಭಕ್ತರೊಬ್ಬರ ಸ್ಕೂಟರ್ ಬೀಗದ ಕೀ ಕಳೆದು ಹೋಗಿದೆ. ದಯವಿಟ್ಟು ಯಾರಿಗಾದರೂ ಸಿಕ್ಕಿದ ಪಕ್ಷದಲ್ಲಿ ದೇವಸ್ಥಾನದ ಮೈಕ್ ರೂಮ್ ಬಳಿ ತಂದುಕೊಡಬೇಕಾಗಿ ವಿನಂತಿಸುತ್ತೇನೆ. ತಮ್ಮಡಗೇರಿ ರಸ್ತೆಯಲ್ಲಿ ಭಕ್ತರೊಬ್ಬರು ಕೈಬತ್ತಿ ಒಂದು ಸ್ಕೂಟರ್ ಬೀಗದ ಕೀಯನ್ನು ಕಳೆದುಕೊಂಡಿದ್ದಾರೆ. ದಯವಿಟ್ಟು ಯಾರಿಗಾದರೂ ಸಿಕ್ಕಿದ ಪಕ್ಷದಲ್ಲಿ ದೇವಸ್ಥಾನದ ಮೈಕ್ ರೂಮ್ ಬಳಿ ತಂದುಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಭಕ್ತ ಮಾತೆಯರಲ್ಲಿ ಪ್ರಾರ್ಥನೆ. ತಮ್ಮಡಗೇರಿ ರಸ್ತೆ.